ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news karnataka one. ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸೇನೆಯ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ B.R.Ambedkar ರವರ ನವೆಂಬರ್ ತಿಂಗಳು ಏಳನೇ ತಾರೀಕು ಸಾವಿರದ ಒಂಬೈನೂರು ಇಸವಿಯಲ್ಲಿ ಶಾಲಾ ದಾಖಲಾತಿ ದಿನಾಚರಣೆ ಸಮಾರಂಭ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸೇನೆಯ ಮಹಿಳಾ ಜಿಲ್ಲಾ ಅಧ್ಯಕ್ಷೆ ಅನುರಾಧ ಅಶೋಕ್. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸೇನೆ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ B.R.Ambedkar ರವರ ನವೆಂಬರ್ ತಿಂಗಳು ಏಳನೇ ತಾರೀಕು ಸಾವಿರದ ಒಂಬೈನೂರು ಇಸವಿಯಲ್ಲಿ ಶಾಲಾ ದಾಖಲಾತಿ ದಿನಾಚರಣೆ ಸಮಾರಂಭ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸೇನೆ ಮಹಿಳಾಧ್ಯಕ್ಷೆ ಅನುರಾಧ ಅಶೋಕ್ ರವರ ನೇತೃತ್ವದಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸೇನೆ ರಾಜ್ಯಾಧ್ಯಕ್ಷ ನಿಂಗರಾಜು ಗೌಡರವರು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆರ್ಕೆ ನಂಜೇಗೌಡ, ಕುಂದಾಣ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ರಂಗಸ್ವಾಮಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಕರವೇ ಸ್ವಾಭಿಮಾನಿ ಸೇನೆಯ ಉಪಾಧ್ಯಕ್ಷರುಗಳಾದ ಸುರೇಶ್ ಗೌಡ, ಸಂತೋಷ್ ಗೌಡ, ಜಿಲ್ಲಾ ಬೆಂಗಳೂರು ನಗರ ಘಟಕದ ಅಧ್ಯಕ್ಷ ನವೀನ್, ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಸುರೇಶ್ ಗಾಂಧಿ ಹಾಗೂ ಇನ್ನೂ ಅನೇಕ ಗಣ್ಯರು ಹಾಜರಿದ್ದು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಡಾಕ್ಟರ್ B.R.Ambedkar ರವರ ನವೆಂಬರ್ ತಿಂಗಳು ಏಳನೇ ತಾರೀಕು ಸಾವಿರದ ಒಂಬೈನೂರು ಇಸವಿಯಲ್ಲಿ ಶಾಲಾ ದಾಖಲಾತಿ ದಿನಾಚರಣೆಯಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡಿದ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಯ ರಾಜ್ಯಾಧ್ಯಕ್ಷ ನಿಂಗರಾಜು ಗೌಡರವರು ಮಾತನಾಡಿದರು.
ಮಹಾರಾಷ್ಟ್ರ ರಾಜ್ಯದಲ್ಲಿ ಜನಿಸಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಆರನೇ ವಯಸ್ಸಿಗೆ ತಾಯಿಯನ್ನು ಕಳ್ಕೊಳ್ತಾರೆ. ಅವರ ಜೀವನ ಅಲ್ಲಿಂದ ಜನಿಸಿ ಅಲ್ಲಿಂದ ಅವರ ಜೀವನವನ್ನ ಪ್ರಾರಂಭ ಮಾಡ್ತಾರೆ ಓದಲಿಕ್ಕೆ. ಅವರ ಏನು ಓದಿ ಕಷ್ಟ ಬೀಳ್ತಾರೆ, ಎಷ್ಟು ಜಾತಿಗಳನ್ನ ಜಾತಿಗಳು ಎಷ್ಟು ಕೆಲಸಗಳು ಮಾಡ್ತಾ ಇದ್ದೋ, ಈ ಜಾತಿ ವ್ಯವಸ್ಥೆಯನ್ನ ಹೋಗಲಾಡಿಸಬೇಕು ಅನ್ನೋ ಒಂದೇ ಒಂದು ಗುರಿಯನ್ನು ಇಟ್ಕೊಂಡು ಇವತ್ತು ಏನು ಅವರು ಕೊಡುಗೆ ಕೊಟ್ಟಿದ್ದಾರೆ, ಆ ಕೊಡುಗೆ ಇವತ್ತು ಜಾತಿ ಯಾವುದೇ ಜಾತಿ ಭೇದ ಇಲ್ಲದೆ ನಮ್ಮ ಅಂಬೇಡ್ಕರ್ ಕೊಟ್ಟ ಕೊಡುಗೆ ಕೊಡುಗೆಯ ಕಾರಣ ನಾವು ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಅಂತೇಳಿ ಈ ನಿಟ್ಟಿನಲ್ಲಿ ನಾವು ಕರವೇ ಸ್ವಾಭಿಮಾನಿ ಸೇನೆಯನ್ನ ಕಟ್ಟಿ ಬೆಳೆಸಲಿಕ್ಕೆ ಕಾರಣವಾಗಿದೆ. ಮಹಾನ್ ಧೀಮಂತ ನಾಯಕರು, ಕಡಿಮೆ ವಯಸ್ಸು ಬಾಳಿದ್ರವರು, ಯಾವ್ಯಾವ ಎಲ್ಲೆಲ್ಲಿ ಓದಿದ್ರು, ಬರೀ ಕೇವಲ ಇಪ್ಪತ್ತೈದು ರೂಪಾಯಿ ಏನ್ ನಾವು ಸ್ಕಾಲರ್ಶಿಪ್ ಅಂತ ಹೇಳ್ತೀವಿ, ಆ ಮಾ ಆ ರಾಜರು ಕೊಟ್ಟಂತ ಇಪ್ಪತ್ತೈದು ರೂಪಾಯಿ ಸ್ಕಾಲರ್ಶಿಪ್ ಅಲ್ಲಿ ಎಂ ಎ ಬಿ ಎ ಮಾಡಿ ಹಲವಾರು ಕೊಲಂಬಿಯಾದಲ್ಲಿ ಡಾಕ್ಟರೇಟ್ ತಗೊಂಡ್ರು, ಲಂಡನ್ ಅಲ್ಲಿ ಡಾಕ್ಟರೇಟ್ ತಗೊಂಡ್ರು, ಅಮೆರಿಕದಲ್ಲಿ, ಹಲವಾರು ದೇಶಗಳಲ್ಲಿ ಈ ಈ ದೇಶಕ್ಕೆ ಏನಾದರೂ ಒಂದು ಕೊಡುಗೆಯನ್ನ ಕೊಡಲೇಬೇಕು ಅಂತೇಳಿ ಮಹಾನ್ ಧೀಮಂತ ನಾಯಕ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಹಲವಾರು ಕೊಡುಗೆಗಳನ್ನ ಕೊಟ್ಟಿದ್ದಾರೆ ನಮ್ಮ ಭಾರತ ದೇಶಕ್ಕೆ. ನಾವು ಕಾನೂನು ಸುವ್ಯವಸ್ಥೆ, ಈ ದೇಶದ ಕಾನೂನು ಸುವ್ಯವಸ್ಥೆ ಸಮಾನ ಗತಿಯನ್ನ ಕಂಡು ಇಡೀ ವಿಶ್ವವೇ ಈ ನಮ್ಮ ಸಂವಿಧಾನವನ್ನ ಫಾಲೋ ಮಾಡ್ತಾ ಇದೆ, ಅನುಸರಿಸ್ತಾ ಇದೆ ಅಂದ್ರು ತಪ್ಪಾಗಲಾರದು. ಯಾಕೆ ಅಂದ್ರೆ ನಾವು ನೋಡ್ತಾ ಇದ್ದೀವಿ ಇವತ್ತು ಮೇಲು ಕೀಳು, ಕ್ಷೌರಿಕರು ಕೊಟ್ಟಂತ ಅಂದ್ರೆ ನೀರು ಕೊಡ್ಲಿಕ್ಕೆ ಕೊಟ್ಟಂತ ತೊಂದರೆ, ನೀರು ಕುಡಿಲಿಕ್ಕೆ, ಅವರು ಓದ್ಲಿಕ್ಕೆ ಶಾಲಾ ದಿನಗಳಲ್ಲಿ ಏನೇನೋ ಸಮಸ್ಯೆಯನ್ನು ಅನುಭವಿಸಿದ್ರು ಅನ್ನುವ ಸಮಸ್ಯೆಗಳು ಎಲ್ಲವನ್ನು ನಾವು ನೋಡಿದೀವಿ. ಅವರು ಏನೇನೋ ದಯಮಾಡಿ ಅಂಬೇಡ್ಕರ್ ಅವರು ಒಂದು ಜಾತಿಗೆ ಸೀಮಿತವಾಗಿಲ್ಲ, ಒಂದು ಧರ್ಮಕ್ಕೆ ಸೀಮಿತವಾಗಿಲ್ಲ. ಅವರು ಸಂವಿಧಾನ ಶಿಲ್ಪಿ, ನಮ್ಮ ಭಾರತ ರತ್ನ, ನಮ್ಮ ಭಾರತ ವಿಶ್ವಕ್ಕೆ ಅವರು ಒಂದು ಕೊಡುಗೆಯನ್ನ ಕೊಟ್ಟಿದ್ದಾರೆ. ಅವರಿಗೆ ನಾವು ಕರವೇ ಸ್ವಾಭಿಮಾನಿ ಸೇನೆ ವತಿಯಿಂದ ನಮ್ಮ ಅನುರಾಧ ಮೇಡಮ್ ಅವರು ಏನು ಒಂದು ವಿಶೇಷವಾಗಿ ಆಚರಣೆ ಮಾಡಿದ್ದಾರೆ. ಈ ಆಚರಣೆ ಈ ದೇವನಹಳ್ಳಿ ತಾಲೂಕಿನಿಂದ ಶುರುವಾಗಿ ಈ ರಾಜ್ಯಕ್ಕೆ ಸು- ರಾಜ್ಯಾದ್ಯಂತ, ದೇಶಾದ್ಯಂತ ಈ ಮಹಾನ್ ವ್ಯಕ್ತಿಯ ಏನ್ ಶಾಲೆಗೆ ಸೇರಿದವನ್ನ ಆಚರಣೆ ಮಾಡಿದ್ದು ಆಚರಣೆ ಮಾಡಿದ್ರು ತಪ್ಪಲ ತಪ್ಪಾಗಲಾರದು ಅಂತ ನಾನಾದ್ರೂ ಭಾವಿಸಿದ್ದೇನೆ.
ಡಾಕ್ಟರ್ B.R.Ambedkar ರವರ ನವೆಂಬರ್ ತಿಂಗಳು ಏಳನೇ ತಾರೀಕು ಸಾವಿರದ ಒಂಬೈನೂರು ಇಸವಿಯಲ್ಲಿ ಶಾಲಾ ದಾಖಲಾತಿ ದಿನಾಚರಣೆಯಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆರ್ ಕೆ ನಂಜೇಗೌಡರವರು ಮಾತನಾಡಿದರು.
ನಮ್ಮ ರಾಜ್ಯಾಧ್ಯಕ್ಷರು ಆಗಲೇ ಎಲ್ಲಾರು ಒಂದು ಗುರುತಂತ ಕೆಲಸ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿದ್ರು ಕೂಡ ನೀವು ಯಾರ್ಯಾರ ಸಂಘಟನೆಯಲ್ಲಿ ಇರಬೇಕು ಅಂತ ಹೇಳಿ ನಿಜವಾಗ್ಲೂ ನಮ್ಗೆ ನಿಜವಾಗ್ಲೂ ನೋಡ್ತಾ ಇದ್ರೆ ಅವ್ರ ಮೇಲೆ ಬಹಳ ಗೌರವ ಇದೆ. ಇದು ನಮಗೆ ಶಕ್ತಿ ಕೊಡುತ್ತೆ, ನಮ್ಮ ಕನ್ನಡಕ್ಕೆ ಶಕ್ತಿ ಕೊಡಬೇಕು, ರಕ್ಷಣಾ ವೇದಿಕೆ ಶಕ್ತಿ ಕೊಡಬೇಕು. ಆಗಲೇ ನಮ್ಮ ಇವರು ಮಾತಾಡ್ತಾ ಇದ್ರು, ಬಹಳ ಚೆನ್ನಾಗಿ ಹೇಳಿದ್ರು ಅವರು ಕೂಡ. ನಮ್ಮ ರಕ್ಷಣಾ ವೇದಿಕೆ ಗಟ್ಟಿಯಾಗಿ ರಾಜ್ಯದಲ್ಲಿ ಒಂದೊಂದು ಒಂದು ಗುಂಪನ್ನ ಸುಮಾರು ಇದೆ, ಎಲ್ಲರೂ ಕೂಡ ಕನ್ನಡ ಅಭಿಮಾನಿಗಳಾಗಿ ವೇದಿಕೆಯನ್ನ ಅಚ್ಚುಕಟ್ಟಾಗಿ ಎಲ್ಲರೂ ಕೂಡ ನಿಭಾಯಿಸಿ ಒಂದು ಯಾರಿಗೇ ಆಗಿರ್ಬೋದು, ಒಂದು ಏನಾದ್ರು ತೊಂದರೆ ಆಯ್ತು ಅಂದ್ರೆ ಕನ್ನಡ ಅಭಿಮಾನಿಗಳಿಗೆ ಒಂದು ತೊಂದರೆ ಆಯ್ತು ಅಂದ್ರೆ ಅವರೆಲ್ಲ ದೇವರಾಗಿ ಒಂದು ಶಕ್ತಿಯನ್ನು ಕೊಡ್ತಾರೆ.
ಇದು ನಮಗೆ ಗಟ್ಟಿ. ಯಾಕೆ ಅಂದ್ರೆ ನಮಗೆ ಒಂದು ಜೀವ ಉಳಿಬೇಕು ಅಂದ್ರೆ, ನಮಗೆಲ್ಲಾದ್ರೂ ಒಂದು ನೆರಳಬೇಕು ಅಂದ್ರೆ ಒಂದು ಮರ ಬೇಕು. ಆ ಮರ ಇದ್ರೆ ಸಾಧ್ಯ. ಮರ ಇದ್ರೆ ಇವತ್ತು ನಮಗೆಲ್ಲ ಕರ್ನಾಟಕದ ರಕ್ಷಣಾ ವೇದಿಕೆ ಇವತ್ತು ಏನು ಸ್ವಾಭಿಮಾನ ಸೇನೆ ಅಂತ ನಮಗೆ ಇವತ್ತು ಅವ್ರು ಗುರುತಿಸಿದರೆ, ಅಂಥವ್ರನ್ನ ನೀವೆಲ್ಲ ಅಭಿಮಾನ ಇಟ್ಕೊಂಡು ಈ ಸಂದರ್ಭದಲ್ಲಿ ಅವ್ರ ಜೊತೆ ನೀವೆಲ್ಲ ಕೈ ಜೋಡಿಸಿ ಜೋಡಿಸಿದ್ರಲ್ಲ, ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತೆ ನೀವು ಕನ್ನಡ ಅಭಿಮಾನಿಗಳಾಗಬೇಕು. ಮನೆಯಲ್ಲಿ ಇದು ಕನ್ನಡ ಅಭಿಮಾನಿ, ಇದೇ ನಮ್ದು ಒಂದು ಒಗ್ಗಟ್ಟು ಅಂತಂದ್ರೆ. ಒಂದು ಗ್ರಾಮದಲ್ಲಿ ಒಂದು ಹತ್ತು, ಹದಿನೈದು, ಇಪ್ಪತ್ತು ಬಣ್ಣ ಹಸು ಇರುತ್ತೆ. ಎಷ್ಟು ಬಣ್ಣ ಬೇಕಾದ್ರೂ ಇರುತ್ತೆ. ಹತ್ತು ಬಣ್ಣ ಆದ್ರೂ ಇರ್ತದೆ, ಹನ್ನೊಂದು ಬಣ್ಣ ಆದ್ರೂ ಇರ್ತದೆ, ಹಸು ಇರ್ತದೆ. ಆದ್ರೆ ಹಾಲು ಮಾತ್ರ ಒಂದೇ ಬಣ್ಣ, ಹಾಲು ಒಂದೇ ಬಣ್ಣ ಇರುತ್ತೆ. ಇದು ನಮ್ಮ ಕನ್ನಡ ಅಭಿಮಾನಿ. ಕನ್ನಡಕ್ಕೆ ಅಭಿಮಾನ ಅಂದ್ರೆ ಇದೇ ಗುರುತು. ಈ ಒಂದು ಕನ್ನಡಕ್ಕಾಗಿ ನೀವೆಲ್ಲ ಹೋರಾಟ ಮಾಡ್ತಾ ಇದ್ರ. ನಮ್ಮ ಮಹಿಳೆಯರು ಕೂಡ ತುಂಬಾ ಅಭಿಮಾನದಿಂದ ಇಲ್ಲಿ ಭಾಗವಹಿಸಿದ್ದಾರೆ. ಇದಕ್ಕೆಲ್ಲ ಕೀರ್ತಿ ಅಂದ್ರೆ ಈ ಒಂದು ಇದಕ್ಕೆಲ್ಲ ಸಂಘಟನೆ ಮಾಡಿರುವಂತ ಜಿಲ್ಲಾಧ್ಯಕ್ಷರಾಗಿ ನಮ್ಮ ಅರುಣ ಅನುರಾಧ ಮೇಡಮ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅವರಿಗೂ ಕೂಡ ಧನ್ಯವಾದ ಸಲ್ಲಿಸ್ತೀವಿ. ಇದು ಒಂದು ಸಂಘಟನೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ನಮಗೂ ಕೂಡ ಈ ಕಾರ್ಯಕ್ರಮ ಬರ್ಬೇಕಣ್ಣ ಅಂತ ಹೇಳಿ ಪಾಪ ನಾನು ಕೈ ಸಾರಿಸಿದ ಹತ್ತು ವರ್ಷ, ಎಂಟು ವರ್ಷದಿಂದ ನಾವು ಅಧ್ಯಕ್ಷರ ಮುಂದೆ ಆ, ಮುಂಚೂಣಿಯಲ್ಲಿ ಇದ್ದೀವಿ ನಾವು. ಆದ್ರೆ ಮನೆ ಮನೆಗೂ ಕನ್ನಡ ಮಾತನ್ನ ಬಳಸಬೇಕು, ಕನ್ನಡ ಪದವನ್ನ ಬಳಸಬೇಕು. ಈ ಭೂಮಿ, ಈ ಒಂದು ನೆಲ, ಜಲ ಎಲ್ಲ ಕೂಡ ಕರ್ನಾಟಕದಲ್ಲಿ ಇದು ಒಂದು ಆ, ನಮ್ಮ ಕುವೆಂಪು ಅವರು ಅವರು ಆ, ಹಾಕಿರುವಂತ ಒಂದು ಮಾರ್ಗದರ್ಶನ ಇದು. ಅಂತ ಒಂದು ಈ ಗಣ್ಯರನ್ನು ನಾವೆಲ್ಲ ನೆನಪು ಮಾಡ್ಕೊಬೇಕಾಗ್ತದೆ.
ಈ ದಿನಾಚರಣೆ ಕಾರ್ಯಕ್ರಮದಲ್ಲಿ ಗಣ್ಯರನ್ನ ಸ್ವಾಗತಿಸಿ, ಸನ್ಮಾನಿಸಿ ಗೌರವಿಸಲಾಯಿತು. ನೂತನವಾಗಿ ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಪದಾಧಿಕಾರಿಗಳ ಮಹಿಳೆಯರು, ಪುರುಷರು ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆಯಾದವರನ್ನ ವೇದಿಕೆಯಲ್ಲಿ ವೇದಿಕೆಯಿಂದ ಗೌರವಿಸಲಾಯಿತು. ಕಾರ್ಯಕ್ರಮ ಮುಗಿದ ನಂತರ ಬಿಗ್ ಬಾಸ್ನಲ್ಲಿ ಭಾಗವಹಿಸಿದ ಸಂಬರ್ಗಿರವರು ಕನ್ನಡ ಪರ ಸಂಘಟನೆಗಳನ್ನು ಹೀಯಾಳಿಸಿ ಅಪಮಾನ ಮಾಡಿರುವುದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸೇನೆ ದೇವನಹಳ್ಳಿ ಪಟ್ಟಣದ ಗುರುಭವನದ ಮುಂಭಾಗದಲ್ಲಿ ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ವತಿಯಿಂದ ಸಂಬರ್ಗಿರವರ ವಿರುದ್ಧ ಧಿಕ್ಕಾರವನ್ನ ಕೂಗಿ ಪ್ರತಿಭಟನೆಯನ್ನ ನಡೆಸಿದ ನಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಮಹಿಳಾ ಹೆಡ್ ಕಾನ್ಸ್ಟೇಬಲ್ ನಜೀನಾಬಿ, ಕರಾಟೆಯಲ್ಲಿ ವಿಶ್ವಮಟ್ಟದಲ್ಲಿ ಗುರುತಿಸಿಕೊಂಡಿರುವ ಖೇಲ್ ರತ್ನ ಪ್ರಶಸ್ತಿ ಪುರಸ್ಕೃತ ಸನ್ಸೈ ಮುರಳಿ, ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷ ಸ್ವಾಮಿ, ಪದಾಧಿಕಾರಿಗಳಾದ ವೆಂಕಟೇಶ್ ಕುಮಾರ್, ಅನಿತಾ, ಅನುಪಮಾ, ಶಶಿಕಲಾ ಹಾಗೂ ಇನ್ನು ಅನೇಕ ಸೇನೆಯ ಪದಾಧಿಕಾರಿಗಳು, ಸದಸ್ಯರು, ಗಣ್ಯರು, ಹೆಚ್ಚಿನ ಸಂಖ್ಯೆಯಲ್ಲಿ ಸೇನೆ ಮಹಿಳೆಯರು ಹಾಜರಿದ್ದರು.
ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಲೇಬೇಕು, ಮಾಡಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇವತ್ತು ದೇವನಹಳ್ಳಿಯಲ್ಲಿ ಒಂದು ಏನು ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಬಿಗ್ ಬಾಸ್ ಏನಿವತ್ತು ಕಲರ್ಸ್ ಕನ್ನಡ ವಾಹಿನಿ ಒಂದು ಬಿಗ್ ಬಾಸ್ ಶೋ ನಡೆಸ್ತಾ ಇದೆ. ಆ ಬಿಗ್ ಬಾಸ್ ಶೋನಲ್ಲಿ ಅವಿವೇಕಿ ಫೋರ್ ಟ್ವೆಂಟಿ ಪ್ರಶಾಂತ್ ಸಂಬರ್ಗಿ ಕನ್ನಡ ಪರದ ಬಗ್ಗೆ, ಕನ್ನಡ ಪರ ಹೋರಾಟಗಾರರ ಬಗ್ಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಏನು ಅವನನ್ನು ಯಾರು ಮುಂದೆ ಕನ್ನಡ ಪರ ಹೋರಾಟಗಾರರ ಬಗ್ಗೆ ಮಾತಾಡಬೇಕಾದ್ರೆ ಅವಿವೇಕಿಗಳು, ಫೋರ್ ಟ್ವೆಂಟಿಗಳು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.